ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣಾ ಕಣ ರಂಗೇರಿದೆ. ಈಗಾಗಲೇ ಅಭ್ಯರ್ಥಿಗಳು ಭರ್ಜರಿ ಪ್ರಚಾರ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಬಿಜೆಪಿಯಿಂದ ಬಿವೈ ರಾಘವೇಂದ್ರ ಮತ್ತೊಮ್ಮೆ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ. ಇನ್ನು ಕಾಂಗ್ರೆಸ್ ಅಭ್ಯರ್ಥಿಯಾಗಿ Geeta Shivaraj kumar ಅಖಾಡ ಪ್ರವೇಶ ಮಾಡಿದ್ದಾರೆ. ಇನ್ನು ಬಿಜೆಪಿಯಲ್ಲಿ ಬಂಡಾಯದ ಬಾವುಟ ಹಾರಿಸಿರುವ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಸಹ ಕ್ಷೇತ್ರದಲ್ಲಿ ಸಂಚಾರ ಆರಂಭಿಸಿದ್ದಾರೆ. ಬರೋಬ್ಬರಿ ಹದಿನೇಳು ಲಕ್ಷ ಮತದಾರರು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿದ್ದಾರೆ. ಈ ಬಾರಿಯಾದರೂ ಗೆಲುವಿನ ನಗೆ ಬೀರುವ ಲೆಕ್ಕಾಚಾರದಲ್ಲಿ ಕೈ ಪಡೆ ಇದೆ. ಹಾಗಾಗಿ ಸಚಿವ ಮಧು ಬಂಗಾರಪ್ಪ, ನಟ ಶಿವರಾಜ್ ಕುಮಾರ್ ಅವರು ಪ್ರಚಾರ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಸಂಸದ ಬಿವೈ ರಾಘವೇಂದ್ರ ಅಭಿವೃದ್ಧಿ ಕಾರ್ಯಗಳೇ ಶ್ರೀರಕ್ಷೆ ಎಂದುಕೊಂಡು ಕ್ಷೇತ್ರ ಸಂಚಾರ ಮಾಡ್ತಾ ಇದ್ದು, ಈಗಾಗಲೇ ಒಂದು ಬಾರಿ ಬೃಹತ್ ಸಮಾವೇಶ ನಡೆಸಿ ಪ್ರಧಾನಿ ಮೋದಿ ಮಲೆನಾಡಿಗೆ ಬಂದು ಕಾರ್ಯಕರ್ತರಲ್ಲಿ ಉತ್ಸಾಹ ಹೆಚ್ಚು ಮಾಡಿದೆ. ಆದರೆ ಈಶ್ವರಪ್ಪನವರ ಬಂಡಾಯದ ಹೊಡೆತ ಯಾರಿಗೆ ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ. ಈ ಬಾರಿಯ ಲೋಕಸಭಾ ಚುನಾವಣೆಗೆ ಮಲೆನಾಡಿನ ಹೆಬ್ಬಾಗಿಲಾದ ಶಿವಮೊಗ್ಗ ಭರ್ಜರಿಯಾಗಿ ಸಜ್ಜಾಗ್ತಾ ಇದೆ. ಬಿಜೆಪಿಯಿಂದ ಹಾಲಿ ಸಂಸದ ಬಿವೈ ರಾಘವೇಂದ್ರ ಸ್ಪರ್ಧಿಸ್ತಾ ಇದ್ದು, ಕಾಂಗ್ರೆಸ್ನಿಂದ Geeta Shivaraj kumar ಹಾಗೂ ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ಕೆಎಸ್ ಈಶ್ವರಪ್ಪನವರು ಸ್ಪರ್ಧೆ ಮಾಡುವ ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ನಾಲ್ಕನೇ ಬಾರಿ ಸಂಸದರಾಗಲು ಬಿವೈ ರಾಘವೇಂದ್ರ ಅವರು ಭರ್ಜರಿ ತಯಾರಿ ನಡೆಸ್ತಾ ಇದ್ದಾರೆ. ಇನ್ನು ಎರಡ್ ಸಾವಿರದ ಹದಿನಾಲ್ಕರ ಸೋಲನ್ನ ಗೆಲುವಾಗಿ ಪರಿವರ್ತಿಸಿಕೊಳ್ಳಲು Geeta Shivaraj kumar ಸಹ ತನ್ನ ತಮ್ಮ ಸಚಿವ ಆಗಿರುವಂತಹ ಮಧು ಬಂಗಾರಪ್ಪ ಹಾಗೂ ಪತಿ ಶಿವರಾಜ್ ಕುಮಾರ್ ಒಡನೆ ಕ್ಷೇತ್ರ ಸಂಚಾರದಲ್ಲಿ ಬ್ಯುಸಿಯಾಗಿದ್ದು ಭರ್ಜರಿ ಪ್ರಚಾರ ಕಾರ್ಯ ನಡೆಸ್ತಾ ಇದ್ದಾರೆ. ಇನ್ನು ಬಿಜೆಪಿಯಲ್ಲಿ ತಮ್ಮ ಪುತ್ರನಿಗೆ ಲೋಕಸಭಾ ಟಿಕೆಟ್ ಸಿಕ್ಕಿಲ್ಲ ಎಂದು ಬಂಡಾಯ ಎದ್ದಿರುವ ಕೆಎಸ್ ಈಶ್ವರಪ್ಪನವರು ಸಹ ಕ್ಷೇತ್ರ ಸಂಚಾರದಲ್ಲಿ ನಿರತರಾಗಿದ್ದು ಭರ್ಜರಿಯಾಗಿಯೇ ಮತ ಪ್ರಚಾರದ ಬೇಟೆಯಲ್ಲಿ ಇಳಿದಿದ್ದಾರೆ. ಈ ಬಾರಿಯ ಲೋಕಸಭಾ ಚುನಾವಣೆಯ ಶಿವಮೊಗ್ಗ ಕ್ಷೇತ್ರ ಭಾರಿ ಕುತೂಹಲವನ್ನ ಮೂಡಿಸ್ತಾ ಇದೆ. ಈ ಕುರಿತು ಹೆಚ್ಚಿನ ಮಾಹಿತಿ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣಾ ಕಾವು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಅಭ್ಯರ್ಥಿಗಳ ಪ್ರಚಾರ ಕಾರ್ಯ ಹೇಗ್ ನಡೀತಾ ಇದೆ?
ಪ್ರೀತಿ, ಇಲ್ಲಿ ಇಲ್ಲಿ ಅಭ್ಯರ್ಥಿಗಳು ಇನ್ನೂ ಅಧಿಕೃತ ಆಗಿಲ್ಲ, ಆದ್ರೆ ಪಕ್ಷ ಘೋಷಣೆ ಮಾಡಿದೆ ಅಧಿಕೃತ ಅಭ್ಯರ್ಥಿಗಳನ್ನ. ಅವರು ನಾಮಪತ್ರನ ಸಲ್ಲಿಸಬೇಕಾಗಿದೆ. ಈಗ ಯಾರಿಗೆ ಪಕ್ಷ ಅದು ಅಧಿಕೃತ ಘೋಷಣೆ ಮಾಡಿದೆಯೋ ಅವರೆಲ್ಲರೂ ಸಹ ಕಣದಲ್ಲಿರ್ತಾರೆ. ಯಾಕಂದ್ರೆ ಅವರಾಗ್ಲೇ ಪ್ರಚಾರವನ್ನು ಶುರು ಮಾಡಿದ್ದಾರೆ. ಬಿಜೆಪಿಯಿಂದ ಬಿ ವೈ ರಾಘವೇಂದ್ರ, ಕಾಂಗ್ರೆಸ್ ಇಂದ Geeta Shivaraj kumar ಇದ್ದಾರೆ. ಮತ್ತು ಈಶ್ವರಪ್ಪ ಅವರು ನಾನು ಸಹ ಕಣಕ್ಕಿಳಿತೇನೆ ಬಂಡಾಯ ಅಭ್ಯರ್ಥಿಯಾಗಿ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಈಗ ಮೊದಲ ಹಂತದಲ್ಲಿ ನಾವು ಈ ಮೂರು ಜನ ಅಭ್ಯರ್ಥಿಗಳು ಕಣದಲ್ಲಿರ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ಈ ಮೂರು ಜನ ಅಭ್ಯರ್ಥಿಗಳು ಸಹ ಬಿರುಸಿನ ಪ್ರಚಾರದಲ್ಲಿ ನಿರತರಾಗಿದ್ದಾರೆ. ಬಿ ವೈ ರಾಘವೇಂದ್ರ ಅವರು shivamogga, ಸಾಗರ ಹಾಗೂ ಬಹಳಷ್ಟು ಕ್ಷೇತ್ರಗಳಿಗೆ ಹೋಗಿ ಪ್ರವಾಸನ ಮಾಡಿದ್ದಾರೆ. ಮತ್ತು ಬಹಳ ಮುಖ್ಯವಾಗಿ ಅವರು ಮಠಗಳಿಗೆ, ಸ್ವಾಮೀಜಿಗಳಿಗೆ ಭೇಟಿ ಮಾಡಿ ಅವರ ಆಶೀರ್ವಾದವನ್ನು ಪಡೆದಿದ್ದಾರೆ. ಚಿತ್ರದುರ್ಗಕ್ಕೂ ಸಹ ಹೋಗಿದ್ರು, ಬಾಳೆಹೊನ್ನೂರಿಗೂ ಸಹ ಹೋಗಿದ್ರು. ಅವರು ಸಹ ಬಿರುಸಿನ ಪ್ರಚಾರದಲ್ಲಿ ನಿರತರಾಗಿದ್ದಾರೆ. ಮತ್ತೆ ಬಹಳ ಮುಖ್ಯವಾಗಿ ಸಭೆಗಳನ್ನ ಮಾಡೋದಕ್ಕೆ ಅವ್ರು ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಸಣ್ಣ ಪುಟ್ಟ ಸಭೆಗಳು ಮತ್ತೆ ಆಂತರಿಕ ಸಭೆಗಳನ್ನ ಅವುಗಳ ಬಗ್ಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ರಾಘವೇಂದ್ರ ಅವರು ಬಹುಮುಂಚಿಂದಲೂ ಪ್ರಚಾರವನ್ನ ಶುರು ಮಾಡಿದ್ರೆ ಅಂತ ಹೇಳ್ಬೋದು. ಯಾಕಂದ್ರೆ ಅವರೊಬ್ಬ ಸಿಟಿಂಗ್ ಎಂ ಪಿ ಆಗಿದ್ರು, ಹಾಗಾಗಿ ಅವರ ಪ್ರಚಾರ ಈಗಾಗಲೇ ಶುರುವಾಗಿದೆ. ಇನ್ನ Geeta Shivaraj kumar ಅವರು ಅಭ್ಯರ್ಥಿ ಘೋಷಣೆ ಆದ ನಂತರ ಅವರು shivamogga ಕ್ಷೇತ್ರವನ್ನು ಪ್ರವೇಶ ಮಾಡಿದ್ದಾರೆ. shivamogga ಕ್ಷೇತ್ರದಲ್ಲಿ ಬೈಕ್ ರ್ಯಾಲಿ ಮೂಲಕ shivamogga ಕ್ಕೆ ಆಗಮಿಸಿ ಒಂದು ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ್ರು. ಮತ್ತೆ ಸಂತೆ ಕೆಡೂರಲ್ಲೂ ಸಹ ಪ್ರಚಾರ ಸಭೆ ಆಗ್ತಾ ಇದೆ. Geeta Shivaraj kumar ಅವರಿಗಿಂತಲೂ ಅವರ ಅಣ್ಣ ಮಧು ಬಂಗಾರಪ್ಪ ಅವರು ಅವರು ಹೆಚ್ಚು ಪ್ರಚಾರದಲ್ಲಿ ಹೆಚ್ಚು ಸಭೆಗಳನ್ನ ಮಾಡೋದ್ರಲ್ಲಿ ನಿರತರಾಗಿದ್ದಾರೆ. ಮತ್ತು ಪ್ರತಿ ಊರುಗಳಲ್ಲೂ ಸಹ ಅವರು ಪ್ರತಿ ಕ್ಷೇತ್ರವಾರು ತಾಲೂಕುವಾರು ಸಭೆಗಳನ್ನು ಸಹ ಮಾಡ್ತಾ ಇದ್ದಾರೆ. ಮತ್ತೆ ಆ ಸಭೆಗಳು shivamogga ಮಾತ್ರ ಅಲ್ಲ, ಬೆಂಗಳೂರಿನಲ್ಲೂ ಸಹ ನಡೀತಾ ಇದೆ. ಹಾಗಾಗಿ Geeta Shivaraj kumar ಅವರ ಪ್ರಚಾರ ಸಹ ಬಹಳ ಬಿರುಸಿನಿಂದ ನಡೀತಾ ಇದೆ ಅಂತ ಹೇಳ್ಬೋದು. ಇನ್ನ ಈಶ್ವರಪ್ಪನವರು ಇವೆಲ್ಲರೂ ಇವರಿಬ್ಬರ ನಡುವೆ, ಇಬ್ರು ಏನು ರಾಷ್ಟ್ರೀಯ ಪಕ್ಷಗಳಿವೆ, ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿಗಳ ನಡುವೆ ಈಶ್ವರಪ್ಪನವರು ನಾನು ಚುನಾವಣಾ ಕಣಕ್ಕೆ ಇಳಿತೀನಿ ಅಂತ ಘೋಷಣೆ ಮಾಡಿ ಅವರು ಈಗಾಗಲೇ ಬಿರುಸಿನ ಪ್ರಚಾರವನ್ನು ಆರಂಭ ಮಾಡಿದ್ದಾರೆ. shivamogga ಪಟ್ಟಣದಲ್ಲಿ, shivamogga ಮಹಾನಗರ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಎಲ್ಲಾ ವಾರ್ಡ್ ಸರಿಸುಮಾರು ಇಪ್ಪತ್ತು ವಾರ್ಡ್ಗಳನ್ನ ಅವರು ಪ್ರಚಾರ ಮಾಡಿದ್ರು. ಎರಡು ದಿನದಲ್ಲಿ ಆ ವಾರ್ಡ್ಗಳನ್ನ ಭೇಟಿ ಮಾಡಿ ಬಂದ್ರು. ಇನ್ನ ಸಾಗರಕ್ಕೆ ಹೋಗಿ ಅಲ್ಲಿ ಭೇಟಿ ಮಾಡಿದ್ರೆ, sigandur ಗೆ ಹೋಗಿದ್ದಾರೆ, ಮತ್ತೆ ಬಾಳೆಹೊನ್ನೂರಿಗೂ ಹೋಗಿ ಸ್ವಾಮೀಜಿಯವರ ಆಶೀರ್ವಾದನ ಪಡೆದಿದ್ದಾರೆ. ಹಾಗಾಗಿ ಈಶ್ವರಪ್ಪನವರ ಪ್ರಚಾರ ಬಹಳ ಕುತೂಹಲಕಾರಿಯಾಗಿದೆ. ಈಗ ಅವರ ನಿವಾಸದಲ್ಲಿಯೇ ಮಲ್ಲೇಶ್ವರ ನಗರದಲ್ಲಿ ಅವರು ಚುನಾವಣಾ ಕಾರ್ಯಾಲಯವನ್ನು ಸಹ ಓಪನ್ ಮಾಡಿದ್ದಾರೆ. ಹಾಗಾಗಿ ಈಶ್ವರಪ್ಪನವರ ಜೊತೆಗೆ ದೊಡ್ಡ ತಂಡ ಕಾಣ್ತಾ ಇದೆ. ಅವರು ಸಹ ಈಗಾಗಲೇ ಪ್ರಚಾರದಲ್ಲಿ ನಿರತರಾಗಿದ್ದಾರೆ. ಪ್ರೀತಿ, ಇನ್ನು ಉಳಿದಂತೆ ಅಭ್ಯರ್ಥಿಗಳು ಯಾರು ಕಣಕ್ಕಿಳಿತಾರೆ, ಯಾರು ನಾಮಪತ್ರ ಸಲ್ಲಿಸಬಹುದು ಅನ್ನೋದು ಇನ್ನು ಸ್ಪಷ್ಟವಾಗಿಲ್ಲ. ನಾಮಪತ್ರ ಸಲ್ಲಿಕೆಯ ನಂತರ ಆ ಸಂಖ್ಯೆ ಸ್ಪಷ್ಟವಾಗುತ್ತೆ. ಬಟ್ ಈಗ ಅಧಿಕೃತ ಅಂತ ಅನ್ಸಿರೋ ಅಥವಾ ಮೂರು ಜನ ಕಣಕ್ಕಿಳಿತಾರೆ ಅಂತ ಅನ್ಸಿರೋ ಈ ಮೂರು ಅಭ್ಯರ್ಥಿಗಳು ಬಿ ವೈ ರಾಘವೇಂದ್ರ, Geeta Shivaraj kumar ಹಾಗೂ ಕೆ ಎಸ್ ಈಶ್ವರಪ್ಪ ಮೂವರು ಸಹ ಪ್ರಚಾರದಲ್ಲೇ ತೊಡಗಿದ್ದಾರೆ. ಪ್ರೀತಿ
ಇನ್ನು ಈ ಬಾರಿ shivamogga ಲೋಕಸಭಾ ಕ್ಷೇತ್ರದಲ್ಲಿ ಇಲ್ಲಿ ತ್ರಿಕೋನ ಸ್ಪರ್ಧೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಈಶ್ವರಪ್ಪನವರು ಬಂಡಾಯ ಯಾರಿಗೆ ಲಾಭವಾಗುತ್ತೆ ಆಗಿದ್ರೆ?
ಪ್ರೀತಿ shivamogga ಕ್ಷೇತ್ರದಲ್ಲಿ ಈಗ್ಲೇನೆ ಇನ್ನು ಚುನಾವಣೆ ನಲವತ್ತರಿಂದ ನಲವತ್ತೆಂಟು ದಿನ ಬಾಕಿ ಇದೆ. ಈಗ್ಲೇನೆ ತ್ರಿಕೋನ ಸ್ಪರ್ಧೆ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಆದ್ರೆ ಈಶ್ವರಪ್ಪನವರು ನಾನು ಕಣಕ್ಕಿಳಿದು ಖಚಿತ ಅನ್ನೋದ ಅನ್ನೋದನ್ನ ಬಾರಿ ಬಾರಿ ಹೇಳಿದ್ದಾರೆ, ಪದೇ ಪದೇ ಹೇಳಿದ್ದಾರೆ. ಅಂದ್ರೆ ಅವ್ರು ಕಣಕ್ಕಿಳಿಯಲ್ಲ ಅಥವಾ ವರಿಷ್ಠರು ಹೇಳಿದ ಮಾತನ್ನ ಕೇಳಿ ವಾಪಸ್ ತಗೊಳ್ತಾರೆ ಅನ್ನುವಂತ ಸಾಮಾನ್ಯ ಜನರ ಮತ್ತು ಪ್ರಮುಖವಾಗಿ ಬಿಜೆಪಿ ಕಾರ್ಯಕರ್ತರ ಅಭಿಪ್ರಾಯ ಏನಿದೆ, ಅದ ಆ ಗೊಂದಲವನ್ನು ನಿವಾರಿಸುವ ನಿಟ್ಟಿನಲ್ಲಿ ಪದೇ ಪದೇ ಹೇಳ್ತಾ ಇದ್ದಾರೆ, ನಾನು ಕಣಕ್ಕಿಳಿಯೋದು ಖಚಿತ ಅಂತೇಳಿ. ಹಾಗಾಗಿ ಅವರು ಕಣಕ್ಕಿಳಿತಾರೆ. ಹಾಗಾಗಿ ತ್ರಿಕೋನ ಸ್ಪರ್ಧೆ ನಡೆಯುತ್ತೆ. ಈಗ ಯಾರಿಗೆ ಲಾಭ ಯಾರಿಗೆ ನಷ್ಟ ಅಂತ ಅನ್ನೋದಕ್ಕಿಂತ ಈಗ ಬಿಜೆಪಿಯಿಂದ ಇಬ್ಬರು ನಾಯಕರು ಕಣಕ್ಕಿಳಿದಂತೆ ಆಗುತ್ತೆ, ಬಿ ವೈ ರಾಘವೇಂದ್ರ ಮತ್ತು ಕೆ ಎಸ್ ಈಶ್ವರಪ್ಪ. ಇತ್ತ ಕಾಂಗ್ರೆಸ್ನಿಂದ Geeta Shivaraj kumar. ಈಗ ಬಿಜೆಪಿಯ ಮತದಾರರು ಯಾರಿದ್ದಾರೆ, ಅವರು ಬಿಜೆಪಿಯ ಚಿಹ್ನೆಗೆ ಮತ ಕೊಡ್ತಾರೋ ಅಥವಾ ವ್ಯಕ್ತಿಗೆ ಮತ ಕೊಡ್ತಾರೋ ಅನ್ನೋದನ್ನ ಅವರು ಮತದಾರರು ನಿರ್ಧಾರ ಮಾಡಬೇಕಾಗುತ್ತೆ. ಹಾಗಾಗಿ ಈಶ್ವರಪ್ಪನವರ ಸ್ಪರ್ಧೆ ಒಂದ್ ರೀತಿಯಲ್ಲಿ ಮೇಲ್ನೋಟಕ್ಕೆ ಕಾಂಗ್ರೆಸ್ಗೆ ಲಾಭ ಅಂತ ಅನ್ಸಿದ್ರು ಸಹ ಕಾಂಗ್ರೆಸ್ ಗೆಲ್ಲುವಷ್ಟು ಮತಗಳನ್ನ ಪಡೆದು ಮತ್ತು ಈಶ್ವರಪ್ಪರ ಕಡೆಯಿಂದ ಬರುವಂತ ಮತಗಳನ್ನು ಸೇರಿಸಿ ಗೆಲ್ಲುವಂತ ಸ್ಥಿತಿಯಲ್ಲಿ ಇದೆಯಾ, ಅದು ಚರ್ಚೆಯ ವಿಷಯ. ಹಾಗಾಗಿ ಈಶ್ವರಪ್ಪನವರ ಸ್ಪರ್ಧೆ ಮೇಲ್ನೋಟಕ್ಕೆ ಈಗ ಕಾಂಗ್ರೆಸ್ಗೆ ಲಾಭ ಆಗ್ಬೋದು ಅಂತ, ಯಾಕೆಂದ್ರೆ ಅವರು ಮತಗಳನ್ನ ಪಡೆದ್ರೆ ಬಿಜೆಪಿಯ ಮತಗಳನ್ನೇ ಡಿವೈಡ್ ಮಾಡಬಹುದೇ ಹೊರತು ಕಾಂಗ್ರೆಸ್ನ ಮತಬುಟ್ಟಿಗೆ ಅವರು ಕೈ ಹಾಕುವ ಸಾಧ್ಯತೆ ಇದೆಯಾ ಅನ್ನುವಂತ ಚರ್ಚೆ ಇದೆ. ಹಾಗಾಗಿ ಯಾರಿಗೆ ಲಾಭ ಯಾರಿಗೆ ನಷ್ಟ ಅನ್ನೋದು ಚುನಾವಣೆ ಇನ್ನು ನಲವತ್ತು ನಲವತ್ತೈದು ದಿನಗಳಿರುವಂತೆ ಹೇಳೋದು ಸ್ವಲ್ಪ ಕಷ್ಟ ಸಾಧ್ಯ ಆಗುತ್ತೆ. ಆದ್ರೆ ಮೂವರಿಗೂ ಸಹ ಒಂದ್ ರೀತಿ ಸಮಬಲದ ಪೈಪೋಟಿ ಶಿವಮೊಗ್ಗ ಕ್ಷೇತ್ರದಲ್ಲಿ ಇದೆ ಅಂತಾನೆ ಹೇಳ್ಬೋದು. ಪ್ರೀತಿ
ಇನ್ನು ಶಿವಮೊಗ್ಗ ಕ್ಷೇತ್ರದ ಜಾತಿ ಲೆಕ್ಕಾಚಾರ ಏನ್ ಹೇಳುತ್ತೆ?
ಪ್ರೀತಿ ಶಿವಮೊಗ್ಗ ಜಿಲ್ಲೆನಲ್ಲಿ ಬಹಳ ಪ್ರಮುಖವಾದ ಮತದಾರರು ಈಡಿಗ ಸಮುದಾಯದ ಮತಗಳು. ಸಾಗರ, thirthahalli, ಸೊರಬ ಮತ್ತು ಬೈಂದೂರು ಕ್ಷೇತ್ರದಲ್ಲಿ ಈ ಮತದಾರರ ಸಂಖ್ಯೆ ಜಾಸ್ತಿ ಇದೆ. ಹಾಗಾಗಿ ಈ ಮತದಾರರು ನಿರ್ಣಾಯಕ ಮತದಾರರಾಗಿರ್ತಾರೆ. ಇನ್ನುಳಿದಂತೆ ಲಿಂಗಾಯತ ಸಮುದಾಯದ ಮತಗಳು ಸಹ ಶಿವಮೊಗ್ಗ ಗ್ರಾಮಾಂತರ, ಶಿವಮೊಗ್ಗ ಮತ್ತು ಸಾಗರ ಇಲ್ಲೆಲ್ಲ ಲಿಂಗಾಯತ ಮತದಾರರು ಸಹ ಇದ್ದಾರೆ. ಹಾಗಾಗಿ ಅವರು ಸಹ ಪ್ರಮುಖವಾದಂತಹ ಒಂದು ಪಾಲನ್ನ ಮತದಾರರ ಈ ಸಂಖ್ಯೆಯಲ್ಲಿ ಪಡೆದಿದ್ದಾರೆ. ಇನ್ನು ಬ್ರಾಹ್ಮಣ ಮತದಾರರು ಶಿವಮೊಗ್ಗ ನಗರ ಕ್ಷೇತ್ರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಇನ್ನ ಬೇರೆ ಕ್ಷೇತ್ರಗಳಲ್ಲಿ ಅವರ ಪ್ರಭಾವ ಕಡಿಮೆ. ಇನ್ನು thirthahalli ಕ್ಷೇತ್ರದಲ್ಲಿ ಒಕ್ಕಲಿಗರ ಮತಗಳಿದ್ದಾವೆ. ಹಾಗಾಗಿ ಈ ಮೂರು ಪ್ರಮುಖ, ಇನ್ನ ಬೇರೆ ಹಿಂದುಳಿದ ಸಮುದಾಯದ ಮತಗಳು ಸಹ ದೊಡ್ಡ ಸಂಖ್ಯೆಯಲ್ಲಿ ಶಿವಮೊಗ್ಗದಲ್ಲಿದೆ. ಹಾಗಾಗಿ ಮೂರು ಪ್ರಮುಖ ಸಮುದಾಯಗಳಾದಂತ ಆ ಈಡಿಗ, ಲಿಂಗಾಯತ, ಆ ಈ ಇವರ ನಡುವೆ ಮತ್ತು ಅಲ್ಪಸಂಖ್ಯಾತರ ಮತಗಳು ಅಲ್ಪಸಂಖ್ಯಾತರ ಮತಗಳು ಈಗ ಬಹಳಷ್ಟು ಕ್ಷೇತ್ರಗಳಲ್ಲಿ ಅವರು ಸಹ ಪ್ರಭಾವಶಾಲಿಗಳಾಗಿದ್ದಾರೆ. ಹಾಗಾಗಿ ಈ ಮೂರು ಮತಗಳಿದೆ, ಈ ಮೂರು ಸಮುದಾಯದ ಮತಗಳು ತುಂಬಾ ಪ್ರಮುಖವಾಗಿ ಪಾತ್ರ ವಹಿಸುತ್ತೆ ಫಲಿತಾಂಶದಲ್ಲಿ. ಪ್ರೀತಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.